Hi friends, welcome to my Ashwini AR Kannada YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ಫ್ರೆಂಡ್ಸ್, ನಮ್ಮ ಅಜ್ಜಿ ಊರು ಮೊತ್ತೋಡ ಹತ್ರ ಅರಳ್ಳಿ ಅಂತ ಹೇಳ್ಬಿಟ್ಟು ತುಂಬ ಜನ ವೀಡಿಯೋ ನೋಡಿದವರಿಗೆ ಗೊತ್ತಿರುತ್ತೆ ಯಾವ ಊರು ಏನು ಅಂತ ಬಿಟ್ಟು. ನಿಮಗೂ ಯಾರೆಲ್ಲ ಗೊತ್ತು ಮೊತ್ತೋಡ ಹತ್ರ ಅರಳ್ಳಿ, ಕಮೆಂಟ್ ಮಾಡಿ ಹೇಳಿ. ಹಾಗೆ ನಾನು ಹೋದ ವರ್ಷ ಜಾತ್ರೆಯಲ್ಲಿ ಕೈ ಮುಗ್ದಿದ್ದೆ. ನಾನು ಏನೋ ಅಂದ್ಕೊಂಡಿದ್ದೆ, ಅದು ನೆರವೇರಿದರೆ ಸೇಬಿನ ಹಾರ ಮಾಡ್ಸಾಕ್ತೀನಿ ಅಂತ ಬಿಟ್ಟು ಕೈ ಮುಗ್ದಿದ್ದೆ. ಹಂಗಾಗಿ ನಾನು ಇಷ್ಟಪಟ್ಟು ಅದು ಆಸೆ ನೆರವೇರ್ತು, ಅದು ನಾನು ಅಂದ್ಕೊಂಡಿದ್ದೆಲ್ಲ ಆಯಿತು. ಹಂಗಾಗಿ ಸೇಬಿನ ಹಾರ ಮಾಡಿಸ್ಕೊಂಡು ಹೋಗೋಣ ಅಂತ ಬಿಟ್ಟು ಅಲ್ಲೇ ಕಾದಿದ್ದು ನಿಂತ್ಕೊಂಡು ಸೇಬಿನ ಹಾರ ಮಾಡಿಸ್ಕೊಂಡು ಮನೆಗೆ ತಗೊಂಡೋದೆ. ತುಂಬ ಚೆನ್ನಾಗಿ ಮಾಡಿಕೊಟ್ರು. ನಾನು ಇದೇ ರೀತಿಯಾಗಿ ಹಿಂಗಿಂಗೆ ಬೇಕು ಅಂತ ಬಿಟ್ಟು ನಮ್ಮಮ್ಮ ನಾನು ಎಲ್ಲ ಹೇಳ್ಬಿಟ್ಟು ಮಾಡಿಸ್ಕೊಳ್ತಾ ಇದ್ವಿ. ಇಲ್ಲಿಗೆ ಈ ಥರ ಹೂವೇ ಹಾಕಿ ಈ ರೀತಿಯಾಗಿ ಮಾಡಿರಿ ಅಂತ ಬಿಟ್ಟು ಅವ್ರ ಹತ್ರ ಹೇಳಿ ಹೇಳಿ ನಾವು ಮಾಡಿಸ್ಕೊಂಡ್ವಿ. ನಮಗೆ ಯಾವ ರೀತಿಯಾಗಿ ಬೇಕೋ ಆ ರೀತಿಯಾಗಿ ಮಾಡಿಕೊಟ್ರು. ತುಂಬ ಖುಷಿ ಆಯಿತು. ಚೆನ್ನಾಗಿ ಬೇರೆ ಕಾಣಿಸ್ತಾ ಇತ್ತಲ್ವ. ದುಡ್ಡು ಕೊಟ್ಟಿದ್ದಕ್ಕೂ ಒಂಥರ ಏನೋ ಸಮಾಧಾನ ಆಯಿತು. ಇವಾಗ ದೇವರಿಗೆ ಕೊಡ್ತೀವಿ ಅಂತ ಬಿಟ್ಟು ಹೆಂಗೆ ಬೇಕಂಗೆ ಮಾಡಿಸ್ಕೊಂಡು ಹೋಗೋಕ್ಕಾಗಲ್ಲ. ಅದು ದೇವ್ರಿಗೆ ಹಾಕಿದರೆ ಅಪ್ಪ ಮಾಡಿಸಿದ್ಕೂ ಸಾರ್ಥಕ ಆಯಿತು, ನಾನು ಅಂದ್ಕೊಂಡಿದ್ದಕ್ಕೂ ಆಸೆನೂ ಅದು ನೆರವೇರ್ತಲ್ವ. ಹಾಗಾಗಿ ಚೆನ್ನಾಗಿ ಮಾಡಿಸ್ಕೊಂಡೆ. ನನ್ನ ಮನಸ್ಸಿಗೆ ತೃಪ್ತಿ ಆಗೋ ರೀತಿಯಾಗಿ ನಾನು ನಿಮಗೆ ಮಾಡಿಸ್ಕೊಂಡೆ. ಸಖತ್ತಾಗಿ ಬಂದಿತ್ತು, ನೀವೇ ನೋಡಿದ್ರಲ್ವ. ಇವಾಗೆಲ್ಲ ಮಾಡಿಸ್ಕೊಂಡು ಅಲ್ಲೇ ಕಾದಿದ್ದು ಇಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಹಾಗೆ ನಮ್ಮ ಅಕ್ಕ ಒಂದು ಹಾರ ತೊಗೋಬೇಕು ಅಂದ್ಲು, ಅವಳು ಒಂದು ಸುಗಂಧರಾಜ ದೊಡ್ಡ ಹಾರ ತೊಗೊಂಡು ಮನೆಗೆ ಬಂದ್ವಿ. ಹಾಗೆ ಸೀದಾ ಫಸ್ಟು ನಾವು ನಮ್ಮ ಅಕ್ಕನ ಮನೆಗೆ ಹೋಗೋಣ ಅಂತ ಬಿಟ್ಟು ನಮ್ಮ ಅಕ್ಕನ ಮನೆಗೆ ಬಂದ್ವಿ. ನಮ್ಮ ಅಕ್ಕ ಇವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಅವಳು ಹಗಲೆಲ್ಲ ಮೆಟ್ಲು ಇಳಿದು ಬರೋದಕ್ಕಾಗಲ್ಲ ಅಂತ ಬಿಟ್ಟು ನಾವೇ ಹೋದ್ವಿ. ನಾನು ಅಮ್ಮ ಇಬ್ಬರು ಪಾಪು ನಾವು ಮೂರು ಜನನೂ ಹೋದ್ವಿ. ಹಾಗೆ ಫ್ರೆಂಡ್ಸ್ ನೋಡಿ, ಇವಾಗ ನಮ್ಮ ಮನೆಗೆ ಬಂದಮೇಲೆ ನಮ್ಮ ಅಪ್ಪಾಜಿನೂ ಅಲ್ಲಿಗೆ ಬಂದರು. ಈ ಥರ ಸೇಬಿನ ಹಾರ ಮಾಡಿಸಿದ್ದೀನಿ ಅಂತ ಹೇಳಿದ್ನ, ನೋಡೋಣ ಅಂತ ಬಿಟ್ಟು ಅಪ್ಪಾಜಿ ಬಂದರು. ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ ಅಂತ ಬಿಟ್ಟು ಹಿಡ್ಕೊಂಡು ನೋಡ್ತಾ ಇತ್ತು. ಉದ್ದ ಆಗುತ್ತೆ ಅದು, ಗರ್ಭಗುಡಿ ದೇವ್ರಿಗೆ ಕೊಡೋದಲ್ವ, ಹಂಗಾಗಿ ಹೊರಡ ದೇವರಿಗೆ ನಾನು ಹಾಕೋದಕ್ಕಾಗಲ್ಲ, ಯಾಕೆಂದರೆ ಹೊತ್ಕೊಂಡು ಕುಣಿತಾರಲ್ವ. ಹಂಗಾಗಿ ಆ ಗುಡಿಯಲ್ಲಿರೋ ದೇವರಿಗೆ, ಗರ್ಭಗುಡಿಯಲ್ಲಿರೋ ದೇವರಿಗೆ ಅಂತ ತಗೊಂಡಿದ್ದು. ಇದು ನಮ್ಮ ಅಕ್ಕ ತಗೊಂಡಿದ್ದು ಸುಗಂಧರಾಜದ್ದು. ಇದನ್ನು ಅಷ್ಟೇ, ಇದನ್ನೇ ಮಾಡಿಸಿದ್ದಲ್ಲ, ಹಂಗೆ ರೆಡಿ ಇರೋದನ್ನ ತೊಗೊಬಂದ್ವಿ. ಇದು ಅಷ್ಟೇ ಚೆನ್ನಾಗಿತ್ತು. ನಮ್ಮ ಅಕ್ಕ ಒಂದು ನಾನೊಂದು ಹಾರ ತೊಗೊಂಡ್ವಿ. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ಅಪ್ಪಾಜಿ ನೋಡಿದರು, ಹಾರ ಎಲ್ಲ ಚೆನ್ನಾಗಿದೆ ಅಂತ ಎಲ್ಲ ನೋಡಿದರು. ನಾವು ಮತ್ತೆ ಮನೆಗೆ ಹೋದ್ವಿ. ಮನೆಗೆ ಬಂದು ನಾವು ಇವಾಗ ಬೆಳಗಿನ ಜಾವ 2 ಗಂಟೆಗೆ ಎದ್ವಿ. ಫೋನ್ ಮಾಡಿದರು ನಮ್ಮ ಅಕ್ಕನ ಗಂಡಗೆ, ಮಾಮಂಗೆ, ಹೊಳೆಯಿಂದ ಹೊಳೆ ಪೂಜೆ ಮುಗಿಸ್ಕೊಂಡು ಇವಾಗ ಗುಡಿ ದೇವಸ್ಥಾನ ಹತ್ರ ಹೋಗ್ತಾ ಐತೆ ಅಂತ ಹೇಳಿದ್ರು. ಪಟ್ ಅಂತ ಬೇಗ ಬೇಗ 1 ಗಂಟೆಗೆ 1:30ಗೆನ ಫೋನ್ ಮಾಡಿದರು. ನಮ್ಮ ಅಕ್ಕ 1:30 ಫೋನ್ ಮಾಡಿದ ತಕ್ಷಣ ಬೇಗ ಬೇಗ ರೆಡಿಯಾಗಿ 2 ಗಂಟೆ 2:20 ಆಗಿತ್ತು. ಅಷ್ಟೊತ್ತಿಗೆ ನಾನು ಅಪ್ಪಾಜಿ ಮತ್ತು ನಮ್ಮಮ್ಮ ಸ್ನಾನ ಮಾಡ್ಕೊಂಡು ರೆಡಿಯಾಗೆ ಮಲ್ಕೊಂಬಿಟ್ಟಿದ್ರು. ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ಹೋಗೋಣ, 12 ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಹಂಗಾಗಿ ನಮ್ಮಮ್ಮ ಮುಂಚೆನೇ ಸ್ನಾನ ಎಲ್ಲ ಮಾಡ್ಕೊಂಡು ಮಲ್ಕೊಂಡಿದ್ರು. ಬೆಳಗ್ಗೆ ಎದ್ದು ಮತ್ತೆ ಆ ಮುಖ ಎಲ್ಲ ತೊಳ್ಕೊಂಡು ರೆಡಿ ಆದರು. ನೋಡಿ ಫ್ರೆಂಡ್ಸ್, 2:20 ಆಗಿತ್ತು. ಹಂಗಾಗಿ ಮತ್ತೆ ನಮ್ಮ ಪಾಪು ಎಲ್ಲ ಬಟ್ಟೆ ಹಾಕಿ ಸ್ನಾನ ಮಾಡಿಸಿ ಅವನಿಗೂ ಮಲಗಿಸಿದ್ದೆ. ಇವಾಗ ಹೊರಟಿದ್ದೀವಿ. ನಮ್ಮ ರಾಕಿ ಆಟೋಗೆಲ್ಲ ಗ್ಯಾಸ್ ತುಂಬ್ಕೊಂಡ, ನಮ್ಮ ಅಪ್ಪಾಜಿನೂ ರೆಡಿ ಆಗ್ತಾಯಿದ್ರು. ಅಲ್ಲೇ ಟೈಮಲ್ಲೇ 2:30 ಆಗೇ ಹೋಗ್ಬಿಡ್ತು. ಸರಿ ಅಂತ ಮತ್ತೆ ಫೋನ್ ಮಾಡಿ ನಮ್ಮ ಅಕ್ಕ ಹೇಳ್ತಿದ್ಲು, ಪಾಪ ಅವಳು ಹೋಗಂಗಿರಲಿಲ್ಲ, ನಮ್ಮ ಮಾಮ ಹೋಗಿತ್ತಲ್ವ, ಎಲ್ಲೈತೆ ದೇವರು ಅಂತ ಬಿಟ್ಟು ಹೇಳ್ತಾಯಿದ್ರು. ಇಂಥ ಹತ್ರ ಐತೆ ಅಂದ್ವಾ. ಸರಿ ಮತ್ತೆ ದೇವಸ್ಥಾನ ಹತ್ರ ಹೋಗೋಷ್ಟೊತ್ತಿಗೆ ಹೋಗೋಣ, ಮಿಸ್ ಮಾಡ್ಕೊಳೋದು ಬೇಡ. ದೇವರು ಕುಣಿಯೋದು ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಮ್ಮ ಅಜ್ಜಿ ಊರಲ್ಲಿ ಜಾತ್ರೆಗೆ ಹೋಗಬೇಕು ಅಂದರೆ ನಾನು ನೈಟೇ ಅಲ್ಲಿ ಜಾತ್ರೆ ಇರೋದು, ದೇವ್ರು ಕುಣಿಯೋದೇ ರಾತ್ರಿ ಹೊತ್ತು, ಅದನ್ನೇ ಮಿಸ್ ಮಾಡ್ಕೋಬಾರ್ದು ಅಂತ ಬಿಟ್ಟು ಹೊರಟ್ವಿ. ಯಾಕೆಂದರೆ ನಮ್ಮ ಅಜ್ಜಿ ಊರಿಗೆ ಹೋಗೋದಾಗಿದ್ದರೆ ನಾವು ಒಂದು ದಿವಸ ಮುಂಚೆನೇ ಹೋಗಿ ಉಳ್ಕೊತಿದ್ವಿ. ನಮ್ಮ ಅಜ್ಜಿ ಊರಲ್ಲಿ ಏನೋ ಒಂದು ಸ್ವಲ್ಪ ಮನಸ್ತಾಪ ಆಗಿರೋದ್ರಿಂದ ನಾವು ಮನೆಗೆ, ನಮ್ಮ ಅಜ್ಜಿ ಮನೆಗೆ ಹೋಗಲಿಲ್ಲ. ಹಾಗಾಗಿ ನಾವು ಇಲ್ಲಿಂದ ಡೈರೆಕ್ಟು ಬೆಳಗಿನ ಜಾವನೇ ಹೋಗೋಣ ಅಂತ ಬಿಟ್ಟು ನಾವು ನಮ್ಮ ಅಜ್ಜಿ ಊರಿಗೆ ಹೋಗಿರಲಿಲ್ಲ, ನಮ್ಮ ಅಜ್ಜಿ ಮನೆಗೆ ಹೋಗಿರಲಿಲ್ಲ. ಹಾಗಾಗಿ ಇವಾಗ ನೋಡಿ ನಮ್ಮ ರಾಕಿ ನಾವೆಲ್ಲ ನಮ್ಮದೇ ಗಾಡಿ ಇತ್ತಲ್ವ, ನಾವು ಎಷ್ಟೊತ್ತಿಗಾದರೂ ಹೋದರೂ ನಡೆಯುತ್ತೆ ಅಂತ ಬಿಟ್ಟು 2:30ಗೆ ಸೀದಾ ಬಂದ್ವಿ. ದೇವಸ್ಥಾನ ಹತ್ರ ನೋಡಿ ಹತ್ರನೇ ಬಂದ್ಬಿಟ್ಟಿತ್ತು. ಸದ್ಯ ಅಷ್ಟಾರು ನೋಡೋಕೆ ಸಿಕ್ತಲ್ಲ, ನಾನು ದೇವ್ರ ಕುಣಿಯೋದು ನೋಡಬೇಕು ಅಂತ ತುಂಬ ಆಸೆ ನನಗೆ. ಹಂಗಾಗಿ ನಾವು ದೇವರೆಲ್ಲ ಕುಣಿಯೋದನ್ನೆಲ್ಲ ನೋಡ್ತಾ ಇದ್ವಿ. ಹಾಗೆ ಫ್ರೆಂಡ್, ನಿಜವಾಗ್ಲೂ ಎಷ್ಟು ಸಖತ್ತಾಗಿ ಕುಣಿಯೋದು ಗೊತ್ತಾ. ನೀವು ನನ್ನ ಹಳೆ ವಿಡಿಯೋನ ಚೆಕ್ ಮಾಡಿ, ಶ್ರೀ ಕರಿಯಮ್ಮ ದೇವಿ ಅರಳ್ಳಿ ಅಂತ ಬಿಟ್ಟು ಇದೇ ರೀತಿಯಾಗಿ ಹಾಕಿದ್ದೀನಿ ನೋಡಿ, ಚೆಕ್ ಮಾಡಿ. ಆವಾಗ ದೇವ್ರು ಕುಣಿದಿರೋದು ಅಲ್ಲಿಂದನೂ ಹೊಳೆಯಿಂದನೂ ಕುಣ್ಕೊಂಬಂದಿರೋದನ್ನ ತೋರಿಸಿದ್ದೀನಿ. ಚೆನ್ನಾಗಿ ಕುಣಿಯುತ್ತೆ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ. ಬೇವಿನ ಸೊಪ್ಪೆಲ್ಲ ಸೈಡಲ್ಲಿ ಕುಣಿತಾ ಇರುತ್ತಲ್ಲ, ನಿಜವಾಗ್ಲೂ ನೋಡೋಕ್ಕೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ನಾನು ನಮ್ಮ ಅಜ್ಜಿಯವರಿಗೆ ಹೋಗೋದು, ಜಾತ್ರೆಗೆ ಹೋಗೋದು ಜಾಸ್ತಿ. ನಾವು ವರ್ಷಕ್ಕೊಂದ್ಸತಿ ಹೋಗ್ತೀವಿ ಅಷ್ಟೇ, ಯಾವಾಗಾದರೂ ಏನಾದ್ರು ಇದ್ದರೆ ಹೋಗ್ತಾಯಿದ್ವಿ. ಈ ಸತಿ ಹೋಗೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ, ಒನ್ ಟೈಮ್ ಆ ರೀತಿಯಾಗಿ ಆಗುತ್ತೆ. ಹಾಗೆ ನೋಡಿ ಫ್ರೆಂಡ್ಸ್, ಇದು ಬೆಳ್ಳಿ ಕಣಯ್ಯ, ಹಾಗೆ ಅದು ತಣ್ಣ ಇವು ಮುಂದೆ ಬರ್ತಾ ಇರೋದು. ಇವು ಅಷ್ಟೇ ತುಂಬ ಚೆನ್ನಾಗಿ ಕುಣಿತಾವೆ. ನೆಕ್ಸ್ಟು ತೋರಿಸ್ತೀನಿ ಅವು ಯಾವ ರೀತಿಯಾಗಿ ಕುಣಿತಾವೆ ಅಂತ ಹೇಳ್ಬಿಟ್ಟು. ಹಳ್ಳೀಲಿ ಜಾತ್ರೆ ಅಂದರೆ ತುಂಬ ಚೆನ್ನಾಗಿರುತ್ತಲ್ವ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಹಾಗೆ ಫ್ರೆಂಡ್ಸ್ ನೋಡಿ, ಕೆಳಗಡೆ ಎಲ್ಲ ಆ ಥರ ಮಡಿ ಬಟ್ಟೆನ ಆ ರೀತಿಯಾಗಿ ಕೆಳಗಡೆ ಹಾಸ್ಕೊಳ್ತಾ ಹಾಸ್ಕೊಳ್ತಾ ಹಾಸ್ಕೊತಾ ಬರ್ತಾರೆ. ಅದ್ರ ಮೇಲೆ ಯಾರೂ ಕಾಲಿಕ್ಬಾರ್ದು, ದೇವ್ರು ಮಾತ್ರ ಕುಣ್ಕೊಂಬರೋದಕ್ಕೆ ಅಂತ ಬಿಟ್ಟು ಆ ರೀತಿಯಾಗಿ ಹಾಸ್ಕೊಂಬರ್ತಾರೆ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಕುಣಿತಾ ಇತ್ತು, ನೀವೇ ನೋಡಿ.
ಭೇಟಿ ಕೊಟ್ಟು ಬಂದಿದ್ದಾರೆ. ಅಲ್ಲ, ಈಗ ತಾನೇ ಸುತ್ತಾಡ್ಕೊಂಡ್ ಬಂದ್ವಿ.
ನಮ್ಮ ಪಾಪು ಅಂತೂ ಫ್ರೆಂಡ್ಸ್ ಫುಲ್ ಖುಷಿಯಿಂದ ಕಣ್ಣು ಮಿಟುಕಿಸ್ದೆ ನೋಡ್ತಾ ಇದ್ದ. ಅವನು ಪಾಪ 2 ಗಂಟೆ ಕರ್ಕೊಂಬಂದ್ವಲ್ಲ, ಅವನು 2:30ಗೆ ಬಂದಿದ್ದು ನಾವು. 2:30ಗೆ ನಮ್ಮ ಪಾಪು ನಮ್ಮ ಜೊತೆಗೇನೆ ಎದ್ದಿದ್ದ. ಹಂಗಾಗಿ ದೇವ್ರು ನೋಡ್ಕೊಂಡು ಅವನು ಎಚ್ಚರಿಕೆ ಮಾಡಿಕೊಂಡು ದೇವ್ರು ನೋಡ್ತಾ ಇದ್ದ. ಒಳಗಡೆ ಹೋಗ್ಬಿಟ್ಟು ಗರ್ಭಗುಡಿಲಿರೋ ದೇವ್ರಿಗೆ ಹೋಗ್ಬಿಟ್ಟು ಭೇಟಿ ಕೊಟ್ಟು ಇವಾಗ ಬರ್ತಾ ಇದೆ ದೇವರು. ಹಾಗೆ ಫ್ರೆಂಡ್ಸ್ ಬೆಳ್ಳಿಕಣೆಯ ಹಾಗೆ ದೂತಣ್ಣ ಇವೆರಡು ಕುಣಿದ್ವು ನೋಡಿ ಫ್ರೆಂಡ್ಸ್. ಇಲ್ಲಿಗ ದೇವಸ್ಥಾನ ಒಳಗಡೆ ಬಂದ್ವಿ. ಇವಾಗ ಮಂಗಳಾರತಿ ಕೊಟ್ಟಿದ್ವಿ. ಮಂಗಳಾರತಿನೂ ಈಗಲೇ ಮಾಡಲ್ಲ ಅಂದರು, ಎಲ್ಲ ಎಡೆ ಎಲ್ಲ ಮಾಡ್ಕೊಂಬರ್ಬೇಕು, ಆಮೇಲೆ ಕೊಡೋದು ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ಮಂಗಳಾರತಿ ಒಳಗಡೆ ಕೊಟ್ಟಿದ್ವಿ. ನೋಡಿ ಫ್ರೆಂಡ್ಸ್, ದೇವಸ್ಥಾನದಲ್ಲೂ ಒಳಗಡೆನೂ ತುಂಬ ಚೆನ್ನಾಗಿ ಸಖತ್ತಾಗಿ ರೆಡಿ ಮಾಡಿದರು. ಹಾಗೆ ನಾವು ಸೇಬಿನ ಹಾರ ಕೊಟ್ವಲ್ಲ, ಸೈಡಲ್ಲಿ ಇಕ್ಕಿದ್ದು ಸೇಬಿನ ಹಾರ ಇದೆ ಹಾಕಿ ಅಂದಮೇಲೆ ಅವರು ಸೇಬಿನ ಹಾರ ಹಾಕಿದ್ರು. ಇನ್ನೂ ಸಖತ್ತಾಗಿ ಕಾಣಿಸ್ತಾ ಇತ್ತು ದೇವ್ರು ಮಾತ್ರ ನಿಜವಾಗ್ಲೂ. ಅದು ನಾವೇನೋ ತಗೊಂಡೋಗಿದ್ನ ದೇವ್ರಿಗೆ ಹಾಕಿದ್ರೆ ಅಲ್ವಾ ಖುಷಿಯಾಗೋದು ನಮಗೂ. ಹೇಳಿ ಹಾಕ್ಸಿದ್ವಿ, ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ. ನೋಡಿ ನೀವೇ ಅಲ್ಲಿ ನೋಡ್ತಾ ಇದ್ರಲ್ವ, ಇವಾಗ ಹಾಕ್ತಾ ಇದ್ದಾರೆ ಸೇವಿನಾರ.
ತುಂಬ ಖುಷಿ ಆಯಿತು. ಆಮೇಲೆ ಮೊಗ್ಗಿನ ಜಡೆ ಈಗ ನೋಡಿದ್ರಲ್ಲ ಫ್ರೆಂಡ್ಸ್, ದೇವರಿಗೆ ಕುಣಿಬೇಕಾದ್ರೆ ಹಾಕಿದ್ರಲ್ಲ ಕಮಲ ಹೂವಿಂದು ಸಖತ್ತಾಗಿ ಕಾಣಿಸ್ತಾ ಇತ್ತು ಮಾತ್ರ ನಮ್ಮ ದೇವರು ಕರಿಯಮ್ಮ ತಾಯಿ. ಹಾಗೆ ಫ್ರೆಂಡ್ಸ್, ಇವಾಗ ಎಲ್ಲ ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಇನ್ನೇ ಮಂಗಳಾರತಿ ಎಲ್ಲ ಎಡೆ ಕೊಟ್ಮೇಲೆ ಅಂತ ಹೇಳಿದರು. ಈಗೆಲ್ಲ ಹೋಗ್ಬಿಟ್ಟು ಮಳಾರ್ತಿ ತಗೊಂಬರಕ್ಕೆ ಅಂತ ಬಿಟ್ಟು ಎಲ್ಲ ಮನೆಗೆ ಹೋಗಿರ್ತಾರೆ. ಇವಾಗೆಲ್ಲ ಮಳಾರ್ತಿ ತೊಗೊಂಬಂದು ನೆಕ್ಸ್ಟು ಆಮೇಲೆ ಎಡೆ ಎಲ್ಲ ಕೊಡ್ತಾರೆ, ಆಮೇಲೆ ಮಂಗಳಾರತಿ ಮಾಡಿಕೊಡ್ತಾರೆ. ಇವಾಗ ಮತ್ತೆ ಮಂಗಳಾರತಿ ಮಾಡಲ್ಲ ಅಂತ ಹೇಳಿದರು. ಹಾಗಾಗಿ ನಾವು ನಮ್ಮ ಅಜ್ಜಿ ಮನೆಗೆ ಹೋಗಂಗಿರ್ಲಿಲ್ವಲ್ಲ, ಹಂಗಾಗಿ ನಾವು ಅಲ್ಲೇ ಹೊರಗಡೆ ದೇವಸ್ಥಾನ ಒಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಆಮೇಲೆ ಹೊರಗಡೆ ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ ಫ್ರೆಂಡ್ಸ್. ಎಲ್ಲ ದೇವ್ರದೆಲ್ಲ ಫೋಟೋ ತಗೊಂಡು ಎಲ್ಲ ವೀಡಿಯೋನೆಲ್ಲ ಮಾಡಿಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ದೇವಸ್ಥಾನ ಒಳಗಡೆ ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಇನ್ನೇನೋ ಮಂಗಳಾರತಿ ಮಾಡ್ಕೊಡ್ಲಿಲ್ವಲ್ವ, ಹಾಗಾಗಿ ಇನ್ನೇನು ತೀರ್ಥ ಎಲ್ಲ ಏನೂ ಕೊಡಲಿಲ್ಲ. ಹಾಗಾಗಿ ನಾವು ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಒಳಗಡೆ ದೇವಸ್ಥಾನದಲ್ಲೆಲ್ಲ ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ರು, ಎಲ್ಲ ವೀಡಿಯೋ ಮಾಡಿಕೊಂಡೆ ಚೆನ್ನಾಗಿ ರೆಡಿ ಮಾಡಿದ್ರು ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್, ನಾನು ನಮ್ಮಮ್ಮ ಅಂತೂ ಫುಲ್ ಬೇಜಾರು ಬೇರೆ ಆಗಿಬಿಟ್ಟಿತ್ತು. ಇವಾಗ ತವ್ರ ಮನೆಗೆ ಹೋಗೋಕ್ಕಾಗಲಿಲ್ಲ ಅಂತ ಬಿಟ್ಟು ನಮ್ಮಮ್ಮ ಮೊದಲೇ 2 ದಿವಸದಿಂದ ಗೊಳೋ ಅಂತ ಅಳ್ತಾ ಇತ್ತು, 2 ದಿವಸದಿಂದ ಹೋಗೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಏನೋ ಒಂದು ಬೇಜಾರಕ್ಕೆ, ಏನೋ ಒಂದು ಮಾತಿಗೆ, ಏನೋ ಒಂದು ಇದಕ್ಕೆ ಬೇಜಾರಾಗಿತ್ತು. ಹಂಗಾಗಿ ನಾವು ಯಾರೂ ಹೋಗಲಿಲ್ಲ. ನಮ್ಮಮ್ಮ ಅಂತೂ 2 ದಿವಸದಿಂದ ಹತ್ತು. ಆಮೇಲೆ ಇವಾಗ ದೇವಸ್ಥಾನಕ್ಕೆ ಬಂದಮೇಲೆ ನಮ್ಮಮ್ಮನ ಏನೋ ಮನಸ್ಸಲ್ಲಿ ತವ್ರ ಮನೆಗೆ ಯಾರಿಗೇ ಆಗಲಿ ಹೆಣ್ಮಕ್ಳಿಗೆ ತವ್ರ ಮನೆಯೇ ಅಲ್ವಾ ಇಷ್ಟ. ನಮ್ಮಮ್ಮ ಭಾಳ ಬೇಜಾರಾಗಿತ್ತು, ತುಂಬ ಬೇಜಾರಲ್ಲಿತ್ತು. ಹಾಗಾಗಿ ನಮ್ಮಮ್ಮನ ಜಾಸ್ತಿ ಏನೂ ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ, ನಮ್ಮಮ್ಮ ಅದೇ ಬೇಜಾರಲ್ಲಿದ್ದರು ಅಂತ ಬಿಟ್ಟು. ಹಾಗೆ ಫ್ರೆಂಡ್ಸ್ ನೋಡಿ, ನಮ್ಮ ರಾಖಿ ಎಲ್ಲ ಕೂತ್ಕೊಂಡಿದ್ದೀವಿ, ಅಮ್ಮನೂ ಅಲ್ಲೇ ಸೈಡಲ್ಲಿ ಕೂತ್ಕೊಂಡಿದ್ರು, ನಮ್ಮ ಅಪ್ಪಾಜಿ ಎಲ್ಲ ಹೊರಗಡೆ ಹೋಗಿದ್ರು. ನೋಡಿ ಇಲ್ಲಿ ಬಂದು ಚೇರ್ ಹಾಕ್ಕೊಂಡು ಕೂತ್ಕೊಂಡಿದ್ದೀವಿ. ಯಾರಿಗೇ ಆಗಲಿ ಒಂದು ಊರಲ್ಲಿ ನಮ್ಮ ಮನೆ ಇದೆ ಅಂದಾಗ ನಾವು ಮನೆ ಇಲ್ಲ, ಇಡೀ ಊರಲ್ಲೆಲ್ಲ ಸಂಬಂಧಿಕರು ರಿಲೇಷನ್ನು ಇದ್ದಾರೆ. ಏನೀಗ ನಮ್ಮ ಮನೆಗೆ ಅಲ್ಲಿಗೆ ಹೋಗ್ಲಿದ್ಮೇಲೆ ಬೇರೆಯವ್ರ ಮನೆಗೆ ಹೋಗಿ ಏನಕ್ಕೆ ಬರುತ್ತೆ ಅಂತ ಬಿಟ್ಟು ನಾವು ಹೋಗಲಿಲ್ಲ. ಹಾಗಾಗಿ ನೋಡಿ ನಮ್ಮ ಅಮ್ಮನೂ ಸ್ವಲ್ಪ ಬೇಜಾರಾಗಿ ಕೂತ್ಕೊಂಡಿದ್ರು. ಹಾಗಾಗಿ ಅದೇ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ, ನೋಡು ಯಾರೂ ಇಲ್ಲ ಅನ್ನೋ ರೀತಿ ಕೂತ್ಕೊಂಡಿದ್ದೀವಿ ಅಂತ ಹೇಳ್ಬಿಟ್ಟು ಏನೂ ಮಾಡೋಕ್ಕಾಗಲ್ಲ, ಒಂದೊಂದು ಟೈಮ್ ಆ ರೀತಿಯಾಗಿ ಸಂದರ್ಭ ಇರ್ತವೆ. ನೆಕ್ಸ್ಟ್ ಇವಾಗ ಮಳಾರ್ತಿ ತೊಗೊಂಬಂದರು. ಹಾಗೆ ಮಳಾರ್ತಿ ತೊಗೊಂಬಂದು ದೇವಸ್ಥಾನ ಸುತ್ತ ಒಂದು ಸುತ್ತ ಬಂದರು. ಬೇವಿನ ಸೀರೆ ಇದೆಲ್ಲ ಉಟ್ಕೊಳೋದೆಲ್ಲ ಅವತ್ತೇ ಮುಗಿಸ್ಬಿಡ್ತಾರೆ ಫ್ರೆಂಡ್ಸ್. ಒಂದೊಂದು ಊರಲ್ಲಿ ಒಂದೊಂದು ದಿವಸ ಒಂದೊಂದು ಇಟ್ಕೊಳ್ತಾರೆ. ಇವಾಗ ಇದು ಜಾತ್ರೆ ಮುಗಿದ ತಕ್ಷಣ ಮಳಾರ್ತಿ ಮತ್ತು ಬೇವಿನ ಸೀರೆ ಉಟ್ಕೊಳೋರು ಎಲ್ಲ ದೇವಸ್ಥಾನ ಒಂದು ರೌಂಡ್ ಬಂದ್ಬಿಟ್ಟು. ಹಾಗೆ ಫ್ರೆಂಡ್ಸ್ ಇವಾಗ ಇಲ್ಲೊಂದು ಕುರಿ ಕಡ್ದು ನೆಕ್ಸ್ಟು ಎಡೆ ಮಾಡ್ತಾರೆ. ಎಡೆ ಮಾಡ್ಕೊಂಬಂದು ಕೊಡ್ತಾರೆ ದೇವಸ್ಥಾನಕ್ಕೆ. ಆಮೇಲೆ ಮಂಗಳಾರತಿ ಮಾಡ್ತಾರೆ. ಆಮೇಲೆ ಇಲ್ಲೆಲ್ಲ ಕುರಿ ಕಡ್ದು ಎಲ್ಲ ಮಾಡಿದ್ರಲ್ಲ, ಬೆಳಗ್ಗೆನೇ ಕುರಿ ಎಲ್ಲ ಕಡ್ದು ಎಲ್ಲ ಸಾಂಬಾರೆಲ್ಲ ಇವಾಗ ಮಾಡ್ತಾ ಇರ್ತಾರೆ. ದೇವರು ಬಂದ್ಬಿಟ್ಟು ಅದಕ್ಕೆಲ್ಲ ಬೇವಿನ ಸೊಪ್ಪು, ಅಕ್ಕಿ ಕಾಳು ಎಲ್ಲ ಹಾಕಿ ಹೋಗುತ್ತೆ. ಅಡುಗೆ ಎಲ್ಲ ಸಾಂಬಾರೆಲ್ಲ ಇರುತ್ತಲ್ಲ. ನನ್ನ ಹಳೆ ವಿಡಿಯೋದಲ್ಲಿ ನೋಡಿ ಕರಿಯಮ್ಮ ದೇವಿ ಜಾತ್ರೆದು ಪ್ರತಿಯೊಂದು ಫುಲ್ ವೀಡಿಯೋ ಎಲ್ಲದೂ ಮಾಡಾಕಿದ್ದೀನಿ ನಾನು. ಅಡುಗೆ ಮಾಡೋತ್ರ ಹೋಗಿ ದೇವ್ರೋಗಿ ನೋಡಿ ಅಡುಗೆ ಹೆಂಗಿದೆ ಅಂತ ಬಿಟ್ಟು ನೋಡಿಬಿಟ್ಟು ಬೇವಿನ ಸೊಪ್ಪು ಅದು ಅಕ್ಕಿಕಾಳು ಹಾಕ್ಬರೋದು ಪ್ರತಿಯೊಂದು ಎಲ್ಲ ವೀಡಿಯೋ ಇದೆ, ಹೋಗಿ ಚೆಕ್ ಮಾಡಿ. ಇದರಲ್ಲಿ ಹೇಳಿದ್ನಲ್ವ ಏನಕ್ಕೆ ಮಾಡೋಕ್ಕಾಗಿಲ್ಲ ಅಂತ ಬಿಟ್ಟು, ಆಗಲ್ಲ ಅದ್ರ ಬಗ್ಗೆ ಮಾತಾಡೋದು ಬೇಡ. ಹಾಗೆ ಫ್ರೆಂಡ್ಸ್ ಇವಾಗೆಲ್ಲ ಬೆಳಗ್ಗೆ ತನಕ ಅಲ್ಲೇ ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಈಗ ಬೆಳಕರಿತು, ಇವಾಗ ಊಟ ಮಾಡೋಣ ಅಂತ ಬಿಟ್ಟು ಎಲ್ಲರೂ ಕೂತ್ಕೊಂಡಿದ್ವಿ. ಇನ್ನೇನೋ ಬೆಳಗ್ಗೆನೇ ಎಲ್ಲ ಸ್ನಾನ ಮಾಡ್ಕೊಂಬಂದಿದ್ವಲ್ಲ, ಹಾಗಾಗಿ ಊಟಕ್ಕೆ ತುಂಬ ಜನ ಕ್ಯೂ ಆದರೆ ಮತ್ತೆ ಪಾಪ ಬಿಸಿಲಲ್ಲಿ ನಿಂತ್ಕೊಳ್ಳೋದು ಅಂತ ಬಿಟ್ಟು ನಾವು ಇನ್ನೇನೋ ಬಂದು ಅಲ್ಲೇ 3:30 4 ಗಂಟೆ ಆಯಿತು. 4 ಗಂಟೆ 5 ಗಂಟೆ ಆಯಿತು. ಅವಾಗೂ ಕ್ಯೂ ನಿಂತ್ಕೊಂಡವರು, 4 ಗಂಟೆಯಿಂದ ಕ್ಯೂ ನಿಂತ್ಕೊಂಡವರು.
ಬೆಳಕು ಹರಿತು ಆವಾಗ ಊಟಕ್ಕೆ ಎಲ್ಲ ಇದನ್ನೆಲ್ಲ ರೆಡಿ ಮಾಡಬೇಕಲ್ವ, ಇಲ್ಲೆಲ್ಲ ಇದನ್ನೆಲ್ಲ ರೆಡಿ ಮಾಡಿದ್ಮೇಲೆ ಹೆಂಗೋ ಬಂದ್ವಿ ಸೀದಾ. ಆಮೇಲೆ 1000 ಅಷ್ಟು ಚೇರ್ ಹಾಕಿದ್ರು, 1000 ಜನ ಕೂತ್ಕೊಳ್ಳೋಷ್ಟು ಹಾಕಿದ್ರು. ಹಂಗಾದ್ರೂ ನೂಕು ನುಗ್ಲು ಯಾವಾಗಲೂ ಅಷ್ಟೇ ತುಂಬ ಜನ ಇಲ್ಲಿ ಮಾತ್ರ. ಹಾಗೆ ಫ್ರೆಂಡ್ಸ್, ಇಲ್ಲೆಲ್ಲ ಇವಾಗ ಆ ಊಟಕ್ಕೆ ಇಡ್ತಾ ಇದ್ದಾರೆ ನೋಡಿ. ನಾನು ಅರ್ಧ ಮುದ್ದೆ ಕುಸ್ಕೊಂಡೆ, ನಾನು ನಮ್ಮ ರಾಕಿ ಹುರಿದಿದ್ದು. ಸಾಂಬಾರು ಮಾತ್ರ ಫ್ರೆಂಡ್ಸ್ ನಮ್ಮೂರ ಜಾತ್ರೆಲಿ ಸಖತ್ತಾಗಿರುತ್ತೆ, ಸೂಪರಾಗಿರುತ್ತೆ ಮಾತ್ರ. ನಾನು ಮಟನೇ ತಿಂತಿರ್ಲಿಲ್ಲ, ತಿನ್ನೋದು ಕಲ್ತಿದ್ದೆ ಇಲ್ಲಿಂದವ. ಸಖತ್ತಾಗಿರುತ್ತೆ ಸಾಂಬಾರು ಮಾತ್ರ. ಎಷ್ಟು ಚೆನ್ನಾಗಿರುತ್ತೆ ಅಂದರೆ ದೇವ್ರ ಪ್ರಸಾದ ಒಂದು ಪೀಸ್ ತಿಂದರೆ ಎಷ್ಟು ನೆಮ್ಮದಿ ಅನ್ಸುತ್ತಲ್ವ. ಅದು ಬೇರೆ ತುಂಬ ತುಂಬ ಜಾಸ್ತಿ ಜಾಸ್ತಿ ಪೀಸೆಲ್ಲ ಹಾಕಿ ನಾನು ತಿನ್ನಲ್ಲ ಅಂತೇಳ್ಬಿಟ್ಟು ನಮ್ಮ ಅಪ್ಪಾಜಿ ಅಮ್ಮ ನನ್ನ ಪಕ್ಕ ಕೂತ್ಕೊ, ನನ್ನ ಪಕ್ಕ ಕೂತ್ಕೊ ಅಂತೇಳ್ಬಿಟ್ಟು ಕೂರಿಸ್ಕೊತಾರೆ. ಆಮೇಲೆ ನಮ್ಮ ಪಾಪನೂ ಕೂರಿಸ್ಬಿಟ್ಟು ಅವನಿಗೂ ಒಂದು ಪ್ಲೇಟ್ ಇಕ್ಕಿ ಹಾಕಿಸ್ಕೊಳ್ತಾಯಿದ್ರು ನಮ್ಮ ಅಪ್ಪಾಜಿ ಅಮ್ಮ. ನೋಡಿ, ಹೊಟ್ಟೆ ತುಂಬ ಊಟ ಮಾಡೋಕೆ ಹೋಗ್ಬೇಕು ಫ್ರೆಂಡ್ಸ್ ಜಾತ್ರೆ ಟೈಮಲ್ಲಿ, ಯಾರೂ ಹಂಗೆ ಹೋಗ್ಬಾರ್ದು. ಹಿಂಗೆ ಹಾಕಿರೋದು ಸಿಸ್ಟಮು ಫ್ರೆಂಡ್ಸ್. ಎಷ್ಟೊಂದು ಜನ ಇವಾಗೆಲ್ಲ ಮನೇಲಿ ಕಡ್ದು ಮಾಡ್ತೀವಿ ಅಂತಾರೆ. ಇವಾಗ ನಾವೀಗ ಈಗ ನಮ್ಮ ಈಗ ಒಬ್ರು ಮನೆಗೆ ಹೋಗಂಗಿರಲ್ಲ, ಇವಾಗ ನಾವು ಜಾತ್ರೆ ಬಂದು ಹಂಗೆ ಹೋಗ್ಬೇಕಾಗುತ್ತೆ. ಇಡೀ ಊರಂದು ಊರಲ್ಲಿ ಪ್ರತಿಯೊಬ್ಬರು ಮುದ್ದೆ ಮುದ್ದೆ ಮಾಡ್ಕೊಂಬಂದು ಹಾಕಬೇಕು. ಈ ರೀತಿಯಾಗಿ ಇರೋದ್ರಿಂದ ಎಷ್ಟೋ ಜನ ಹೊರಗ್ಲಲ್ಲಿ ಬಂದು ಊಟ ಮಾಡ್ಕೊಂಡು ಹೋಗ್ತಾರೆ. ಇದೇ ರೀತಿಯಾಗಿ ಇರಬೇಕು ಯಾವಾಗ್ಲೂ. ಹಾಗೆ ಫ್ರೆಂಡ್ಸ್, ಎಲ್ಲ ಊಟ ಎಲ್ಲ ಮಾಡಿಕೊಂಡು ಆರಾಮಾಗಿ ಒಂದು ಐಸ್ ಕ್ರೀಮ್ ತಿಂದ್ಕೊಂಡು ಸೀದಾ ನಮ್ಮ ಊರಿಗೆ ಬಂದ್ವಿ. ಓಕೆ ಫ್ರೆಂಡ್ಸ್, ನಾನು ಮಾಡಿರೋ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮಾತ್ರ ಮರಿಬೇಡಿ. ಪ್ಲೀಸ್ ಎಲ್ಲರೂ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೆಕ್ಸ್ಟ್ ವೀಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. Okay friends, bye.